ನಮಸ್ಕಾರ ಎಲ್ರಿಗೂ, Kaasiddore Bossu YouTube ಚಾನಲ್ಗೆ ಸ್ವಾಗತ. ಇದು ನಾವು ಟೆಕ್ನಿಕಲ್ ಅನಾಲಿಸಿಸ್ದು ಸರಣಿ ಮಾಡ್ತಾಯಿದ್ದೀವಿ. ಇದು ಎರಡನೇ ವಿಡಿಯೋ. ಮೊದಲನೇ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಅನ್ನೋದು ಜೂಜಾಟವೇ ಮತ್ತು ಟ್ರೇಡಿಂಗ್ ವ್ಯೂಗೆ ಲಾಗಿನ್ ಆಗೋದು ಹೇಗೆ ಅನ್ನೋದನ್ನ ನೋಡಿದ್ದು. ಸೊ ಈ ವಿಡಿಯೋದಲ್ಲಿ ಟ್ರೇಡಿಂಗ್ ವ್ಯೂ ಅನ್ನೋ ವೆಬ್ಸೈಟ್ಗೆ ಹೋದರೆ ಅಲ್ಲಿ ಹೇಗೆ ಅಲ್ಲಿರೋ ಮುಖ್ಯವಾದ ಟೂಲ್ಸ್ಗಳು ಮತ್ತು ಅದನ್ನು ಹೇಗೆ ಉಪಯೋಗಿಸೋದು ಅನ್ನೋದ್ರ ಬಗ್ಗೆ ನೋಡೋಣ. ಯಾಕೆಂದರೆ ನೀವು ಸ್ಕ್ರೀನಲ್ಲಿ ನೋಡ್ತಿರ್ಬೋದು, ಈಗ ನಾನು ವಿಪ್ರೋದು ಚಾರ್ಟ್ನ ಓಪನ್ ಮಾಡಿದ್ದೀನಿ. ಸುಮಾರು ಟೂಲ್ಗಳಿದೆ ಟ್ರೇಡಿಂಗ್ ವ್ಯೂದಲ್ಲಿ, ಆದರೆ ಅದರಲ್ಲಿ ಹೆಚ್ಚು ಬಳಸುವಂಥ ಟೂಲ್ಗಳನ್ನ ಮಾತ್ರ ಡಿಸ್ಕಸ್ ಮಾಡ್ತೀನಿ, ಯಾಕಂದರೆ ಎಲ್ಲದೂ ಬೇಕಾಗಿಲ್ಲ ನಮಗೆ. ಸೊ ನಿಮಗೆ ಸ್ಕ್ರೀನ್ ಮೇಲೆ ನೋಡ್ತಿದ್ರೆ ಇಲ್ಲಿ ಒಂದು ಹತ್ತು ಟೂಲ್ಸ್ಗಳು ನಾನು ಫೇವ್ರೆಟ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ, ನಾನು ಅತಿ ಹೆಚ್ಚಾಗಿ ಬಳಸೋ ಟೂಲ್ಗಳಿವು. ಇದ್ರ ಬಗ್ಗೆನೂ ಡಿಸ್ಕಸ್ ಮಾಡ್ತೀನಿ. ಬಟ್ ಅದಕ್ಕೆ ಮುಂಚೆ ಇದರಲ್ಲಿ ಏನೇನಿದೆ, ಯಾವ್ಯಾವುದು ಟೂಲ್ಗಳು ನೀವು ಎಡಗಡೆ ನೋಡ್ತಿರ್ಬೋದು ಇಲ್ಲಿ. ಸೊ ಇಲ್ಲಿ ಕ್ಲಿಕ್ ಮಾಡಿದರೆ ಇದ್ರ ಮೇಲೆ ಇಲ್ಲಿ ನೋಡಿ ನಿಮ್ಗೊಂದು ಆ್ಯರೋ ಮಾರ್ಕ್ ತೋರಿಸ್ತಾ ಇದೆ, ಇದು ಟ್ರೆಂಡ್ ಲೈನ್ ಟೂಲ್ಸ್ ಅಂತ. ಅಂದರೆ ಈಗ ಒಂದು ಲೈನ್ ತೊಗೊಂಡು ಹೀಗೆ ನಿಮ್ಗೆ ಹೆಂಗೆ ಬೇಕು ಹೆಂಗೆ ಈ ಥರ ಒಂದು ಟ್ರೆಂಡ್ ಬರೋ ಥರ. ಈಗ ನೋಡಿ, ಇದು ಅಪ್ ಟ್ರೆಂಡ್ ಅಂತ ಕರೀತಾರೆ, ಅಂದರೆ ಮೇಲೆ ಮೇಲಕ್ಕೆ ಹೋಗ್ತಾ ಇದೆ. ಸೊ ಆ ಲೈನ್ ಬರೆಯೋದಕ್ಕೆ ಆ ಲೈನ್ನ ಟ್ರೆಂಡ್ ಲೈನ್ಸ್ ಅಂತ ಕರೀತಾರೆ. ಸುಮಾರು ಜನ ಟ್ರೆಂಡ್ ಲೈನ್ ಮುಖಾಂತರ ಟ್ರೇಡಿಂಗ್ ಮಾಡ್ತಾರೆ. ಈಗ ಸದ್ಯಕ್ಕೆ ಅದು ಮುಂದೆ ನೋಡೋಣ ಟ್ರೆಂಡ್ ಲೈನ್ಸು ಎಲ್ಲ. ಈಗ ಸದ್ಯಕ್ಕೆ ಟೂಲ್ಸ್ ಬಗ್ಗೆ ಗಮನ ಹರಿಸೋಣ. ಸೊ ಮೊದಲನೇದು ಟ್ರೆಂಡ್ ಲೈನ್ ಟೂಲ್ಸ್. ಇದನ್ನು ಈ ಆ್ಯರೋ, ಸಣ್ಣ ಆ್ಯರೋ ಇದೆಯಲ್ಲ, ಅದ್ರ ಮೇಲೆ ಒತ್ತಿದರೆ ನಿಮಗೆ ಇಷ್ಟೊಂದು ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಬಳಸುವಂಥದ್ದು ಇದು ಮೊದಲನೇದು ಟ್ರೆಂಡ್ ಟ್ರೆಂಡ್ ಲೈನ್. ಸೊ ನೀವು ಇದ್ರ ಮೇಲೆ ಹಿಂಗೆ ಒತ್ತಿದರೆ ಅದು ನಿಮಗೆ ಒಂದು ಲೈನ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ, ಎಲ್ಲಿ ಬೇಕೋ ಹಂಗೆ ಹಿಂಗೆ ಲೈನ್ ಬರೆದು ನೋಡಿ ಇವಾಗ ಹಿಂಗೆ ಇದು ಒಂದು ಟ್ರೆಂಡ್, ಅಂದರೆ ಇದು ಅಪ್ ಟ್ರೆಂಡಲ್ಲಿದೆ, ನಾವು ಇದಕ್ಕೊಂದು ಲೈನ್ ಬರೆದಿದ್ದೀವಿ ಇಲ್ಲಿ. ಸೊ ಇದು ಟ್ರೆಂಡ್ ಲೈನ್ ಬರೆಯೋದು ಮತ್ತು ಅದಕ್ಕೆ ಬಳಸೋದು ಇದು ಟ್ರೆಂಡ್ ಲೈನ್ದು. ಇದನ್ನು ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಬೇಕಾದ್ರೆ ಇಲ್ಲಿ ಡಿಲೀಟ್ ಒತ್ತಿದ್ರೆ ಹೋಗುತ್ತೆ. ಮತ್ತು ಇನ್ನೊಂದು ಇದರಲ್ಲಿ ಹೆಚ್ಚು ಬಳಸುವಂಥದ್ದು ನಿಮಗೆ ಸ ನಿಮಗೆ ಟ್ರೆಂಡ್ ಲೈನ್ ಜೊತೆ ಅದು ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಬೇಕಂದರೆ ಇನ್ಫೋ ಲೈನ್ ಅಂತಿದೆ, ಅದನ್ನು ಒತ್ಬೋದು. ಇದನ್ನು ಈಗ ಒತ್ತಿ ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಕ್ಯಾಂಡಲ್ ಇದೆ ಮತ್ತು ಎಷ್ಟು ಬಾರ್ಸ್ ಇದ್ದಾವೆ, ಅಂದರೆ ಇದು ಕ್ಯಾಂಡಲ್ ಅಂತಾರೆ.
ನಂಗೆ ಹೇಳಿ, ನಿಮಗೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಬಗ್ಗೆ ಗೊತ್ತಾ, ಕ್ಯಾಂಡಲ್ ಸ್ಟಿಕ್ ಅಂದರೆ ಏನು ಅಂತ ಗೊತ್ತಾ ಅಂತ. ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆನೂ ಡೀಟೇಲಾಗಿ ವಿಡಿಯೋ ಮಾಡೋಣ. ಎಷ್ಟು ಜನಕ್ಕೆ ಗೊತ್ತು ಅಥವಾ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂದ್ರೂ ಕಮೆಂಟ್ ಮಾಡಿ ಹೇಳಿ. ಸೊ ಇದು ಇನ್ಫೋ ಲೈನ್ ಅಂತ. ನಿಮಗೆ ಬೇಕಿದ್ದರೆ ಇನ್ಫೋ ಲೈನ್ ಬಳಸ್ಬೋದು ಅಥವಾ ಟ್ರೆಂಡ್ ಲೈನ್, ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಳಸ್ಬೋದು. ಈಗ ನೋಡಿ, ಇದು ಎಷ್ಟು ಆ್ಯಂಗಲ್ ಇಲ್ಲಿಂದ ಲೆಕ್ಕ ಹಾಕಿದರೆ ಇದ್ರದ್ದು ಆ್ಯಂಗಲ್ ಏನು ಅಂತಲೂ ಗೊತ್ತಾಗುತ್ತೆ. ಸೊ ಇದು ಇಪ್ಪತ್ತೆಂಟು ಡಿಗ್ರಿ ಅಂತ ತೋರಿಸ್ತಾ ಇದೆ. ಸೊ ಇದು ಇನ್ಫೋ ಲೈನು. ಮತ್ತು ಇನ್ನೊಂದು ಇದು ಎಕ್ಸ್ಟೆಂಡೆಡ್ ಲೈನು. ಇದೇನೆಂದರೆ ಈಗ ನೋಡಿ, ಈಗ ನೀವು ಟ್ರೆಂಡ್ ಲೈನ್ ಬರೀಬೇಕು, ಬಟ್ ಈಗ ತುಂಬ ದೊಡ್ಡ ದೊಡ್ಡ ಟ್ರೆಂಡ್ ಲೈನ್ ಬರೀಬೇಕು ಅಂದ್ಕೊಳ್ಳಿ. ಆವಾಗ ಏನು ಮಾಡೋದು ಅಂದರೆ ಸುಮ್ಮನೆ ಕ್ಲಿಕ್ ಮಾಡಿ ಹಿಂಗೆ ಮಾಡಿದರೆ ಆಟೋಮೆಟಿಕ್ಕಾಗಿ ನೋಡಿ ಪೂರ್ತಿ ಫುಲ್ ದೊಡ್ಡ ಲೈನ್ ಆಯಿತು. ಇವಾಗ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಹ್ಞೂ ಈ ಥರ ಇದು ಎಕ್ಸ್ಟೆಂಡೆಡ್ ಲೈನು. ಮತ್ತು ಇದು important horizontal line. Horizontal line ಏನಕ್ಕೆ ಬರೀತಾರೆ ಅಂದರೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಿಗೆ ಬರೀತಾರೆ. ಈಗ ನೋಡಿ, ಈಗ ಇದೊಂದು ಸಪೋರ್ಟು ಮತ್ತು ಇದೊಂದು ರೆಸಿಸ್ಟೆನ್ಸು. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಬಗ್ಗೆ ವಿಡಿಯೋ ಬೇಕು ಅಂದರೆ ಹೇಳಿ. ನಿಜವಾಗ್ಲೂ ಟ್ರೇಡಿಂಗಲ್ಲಿ ಅತ್ಯಂತ ಮುಖ್ಯವಾದದ್ದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್. ಅದನ್ನ ಎಲ್ಲಿ ಬರೀಬೇಕು, ಹೇಗೆ ಬರೀಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರ ಬಗ್ಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಸೊ ಅದಕ್ಕೆ ಈ ಹಾರಿಸಾಂಟಲ್ ಲೈನು ತುಂಬ ಸಹಕಾರಿ. ಅದು ನೀವು ಟ್ರೆಂಡ್ ಲೈನ್ ಮುಖಾಂತರನೂ ಬರೀಬೋದು, ಬಟ್ ಆದರೆ ಇದು ಪೂರ್ತಿ ಲೈನ್ ಕೊಡುತ್ತೆ. ಈಗ ನೋಡಿ, ಈಗ ಹಾರಿಸಾಂಟಲ್ ಲೈನ್ ಈಗ ಟ್ರೆಂಡ್ ಲೈನಲ್ಲಿ ಬರೆಯೋದಾದರೆ ನೀವೇ ಹಿಂಗೆ ಅದು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಹಾಕಬೇಕು. ಬಟ್ ಅದೇ ನೀವು ಹಾರಿಸಾಂಟಲ್ ಲೈನ್ ತೊಗೊಂಡ್ರೆ ಅದು ಅದು ಅದೇ ಕೊಟ್ಬಿಡುತ್ತೆ ಪೂರ್ತಿ. ಈ ಹಾರಿಸಾಂಟಲ್ ಲೈನು ಫುಲ್ ಹಿಂದೆ ಮುಂದೆ ಎಲ್ಲ ಕಡೆಗೂ ಕೊಡುತ್ತೆ. ನನಗೆ ಹಿಂದಕ್ಕೆ ಬರೆಯೋದು ಬೇಡ, ಜಸ್ಟ್ ಇಲ್ಲಿಂದ ಮುಂದಕ್ಕೆ ಬೇಕಂದರೆ ಆವಾಗ ನೀವು ಇದನ್ನು ಬಳಸ್ಬೋದು, ಹಾರಿಸಾಂಟಲ್ ರೇ. ಅದು ಇಲ್ಲಿದೆ, ಎಲ್ಲಿದೆ ನೋಡಿ ಹಾರಿಸಾಂಟಲ್ ರೇ. ಸೊ ಅದನ್ನು ಸೆಲೆಕ್ಟ್ ಮಾಡಿ ಜಸ್ಟ್ ಇಲ್ಲಿ ಕ್ಲಿಕ್ ಮಾಡಿದರೆ ಈಗ ನೋಡಿ ಇಲ್ಲಿಂದ ಈ ಪಾಯಿಂಟಿಂದ ಲೈನ್ ಮುಂದಕ್ಕೆ ಹೋಗಿದೆ ನೋಡಿ. ಸೊ ಇದು ಹಾರಿಸಾಂಟಲ್ ರೇ ಆಯಿತಾ. ಮತ್ತು ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಯಾವುದಂದರೆ ಇದು ಪ್ಯಾರಲಲ್ ಚಾನಲ್ ಅಂತ. ಈ ಪ್ಯಾರಲಲ್ ಚಾನಲ್ ನಾನು ರೆಗ್ಯುಲರಾಗಿ ಬಳಸ್ತೀನಿ. ಸೊ ಇದೇನು ಮಾಡುತ್ತಂದರೆ, ಈಗ ನೋಡಿ, ಈಗ ಯಾವುದಾದ್ರೂ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಈಗ ಇದೇ ತೊಗೊಳ್ಳೋಣ.
ಈಗ ನೋಡಿ ಇದು ಹೆಂಗೆ ಎಲ್ಲಿ ಉಪಯೋಗ ಆಗುತ್ತೆ ಅಂತ ಒಂದು ಸಣ್ಣ ಉದಾಹರಣೆ. ಸೊ ಇದೊಂದು ಲೈನ್ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಕ್ಲಿಕ್ ಮಾಡಿ ಡ್ರ್ಯಾಗ್ ಮಾಡಿದರೆ ಈಗ ನೋಡಿ ಇದೊಂದು ಚಾನಲ್ ಆಯ್ತಲ್ವ. ನೋಡಿ ಅಪ್ ಟ್ರೆಂಡಲ್ಲೇ ಇತ್ತು. ಯಾವಾಗ ಈ ಚಾನಲ್ ಬ್ರೇಕ್ ಆಯಿತು ನೋಡಿ, ಫಾಲ್ ಎಲ್ಲಿ ಎಲ್ಲಿಗೆ ಬಂತು, ಇನ್ನೂರ ಮುನ್ನೂರಲ್ಲಿದ್ದಿದ್ದು ಇನ್ನೂರ ಇಪ್ಪತ್ತೇಳಕ್ಕೆ ಬಂತು. ಈ ಥರದ್ದು ಭಾಳ ಹೆಲ್ಪ್ ಆಗುತ್ತೆ ಚಾನಲ್. ಬಟ್ ಈ ಚಾನಲ್ನು ನೀವು ಎಲ್ಲಿ ಬರೀಬೇಕು ಅನ್ನೋದೂ ಇಂಪಾರ್ಟೆಂಟ್ ಆಗುತ್ತೆ. But one of the important tool ಇದು ಪ್ಯಾರಲಲ್ ಚಾನಲ್ ಅನ್ನೋದು. ಎರಡು ಪ್ಯಾರಲಲ್ ಲೈನ್ಸು ಅದು ಹೆಂಗೆ ಬರೆಯೋದಂದರೆ ಇನ್ನೊಂದು ಸಲ ತೋರಿಸ್ತೀನಿ. ಇದು ಸೆಲೆಕ್ಟ್ ಮಾಡಿ ನೀವು ಯಾವ ಪಾಯಿಂಟಿಂದ ಶುರು ಮಾಡಬೇಕು, ಈ ಪಾಯಿಂಟ್ ಅಂದ್ಕೊಳ್ಳಿ, ಇಲ್ಲಿಂದ ಶುರು ಮಾಡಿ ಎಂಡಲ್ಲಿ ಇಲ್ಲಿಗೆ ಕ್ಲಿಕ್ ಮಾಡಿ ಕೆಳ ಕೆಳಗಡೆಗೆ ಎಳೀರಿ ಹಿಂಗೆ ಅಷ್ಟೇ. ನೋಡಿ ಚಾನಲ್ ಥರ ಆಯಿತು. ಓಕೆನಾ. ನೆಕ್ಸ್ಟು ಇದರಲ್ಲಿ ಇನ್ನು ಮಿಕ್ಕಿದ್ದವೆಲ್ಲ ಏನು ಅಷ್ಟೊಂದು ನಾ ಬಳಸಲ್ಲ. ನಿಮ್ಗೆ ಇನ್ ಕೇಸ್ ಇದರಲ್ಲಿ ಯಾವುದಾದ್ರ ಬಗ್ಗೆ ಯಾವ್ದಾದ್ರು ಬೇಕಂದರೆ ಕಮೆಂಟ್ ಮಾಡಿ. ನೆಕ್ಸ್ಟು ಇನ್ ನೆಕ್ಸ್ಟ್ ಇರೋದು ಗನ್ ಆ್ಯಂಡ್ ಫಿಬೊನಾಸಿ ಟೂಲ್ಸ್ ಅಂತ. ಇದರಲ್ಲಿ ಫಿಬೊನಾಸಿ ಅನ್ನೋದು ಒಂದು ದೊಡ್ಡ ಟಾಪಿಕ್ಕು. ಟ್ರೇ ಮಾರ್ಕೆಟಲ್ಲಿ ದೊಡ್ಡ ದೊಡ್ಡ ಟ್ರೇಡರ್ಸ್ ಸಹ ಈ ಫಿಬೊನಾಸಿ ಬಳಸ್ತಾರೆ. ಇದು ಹೆಂಗೆ ಬಳ ಬಳಸೋದು ಅನ್ನೋದಕ್ಕೇ ಬೇಕಿದ್ರೆ ಒಂದು ದೊಡ್ಡ ಇದಾಗುತ್ತೆ. ಸೊ ಈ ಥರ ಬರೆಯೋದು ಈ ಥರ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ. ಬಟ್ ಆದರೆ ಇದು ಇದ್ರ ಬಗ್ಗೆ ಸೆಪ್ರೇಟ್ ವಿಡಿಯೋನೇ ಮಾಡಬೇಕು. ಸೊ ನಿಮ್ಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೂ ಕಮೆಂಟ್ ಮಾಡಿ. ಇದು ಫಿಬೊನಾಸಿ ಹಾಗೆ. ಓಕೆ, ಇನ್ನು ಇದರಲ್ಲಿ ಇನ್ಯಾವುದು ನಾ ಬಳಸಲ್ಲ. ಸೊ ಇದೊಂದೇ ಫಿಬೊನಾಸಿ, ಇದೊಂದೇ ಬಳಸೋದು. ನೆಕ್ಸ್ಟು ನಿಮ್ಗೆ ಇನ್ಯಾವ್ದು ಇದ್ರ ಬಗ್ಗೆ ಇದರಲ್ಲಿ ಇನ್ಯಾವುದ್ರ ಬಗ್ಗೆ ಆದರೂ ಬೇಕಿದ್ರೆ ಹೇಳಿ. ಇದು ಇದರಲ್ಲಿ ಇಲಿಯಟ್ ವೇವ್ ಅಂತ ಬಳಸ್ತಾರೆ, ಬಟ್ ನಾನು ಇಲಿಯಟ್ ವೇವ್ ಮೇಲೆ ಕೆಲಸ ಮಾಡಲ್ಲ. ಸೊ ಇದನ್ನು ಯೂಸ್ ಮಾಡಲ್ಲ ನಾನು. ಸೊ ನಿಮಗೆ ಬೇಕಿದ್ದರೆ ಹೇಳಿ, ಯಾವುದಾದ್ರೂ ಪ್ಯಾಟರ್ನ್ ಬಗ್ಗೆ ಹೇಳ್ತೀನಿ ಮುಂದೆ ಮುಂದಿನ ವಿಡಿಯೋದಲ್ಲಿ. ಮತ್ತು ನೆಕ್ಸ್ಟು ಇದು ಇಂಪಾರ್ಟೆಂಟ್, ಇದು ಪ್ರೊಜೆಕ್ಷನ್ ಅಂತಿದೆಯಲ್ಲ, ಇದ್ರ ಕೆಳಗಡೆ ಇರೋದು ಇಂಪಾರ್ಟೆಂಟ್. ನೀವು ಯಾವಾಗ ಇದರಲ್ಲಿ ಈ ಲಾಂಗ್ ಪೊಸಿಷನ್ ಶಾರ್ಟ್ ಪೊಸಿಷನ್ ಅಂತಿದೆಯಲ್ಲ, ಯಾವಾಗಲೂ ನೀವು ಟ್ರೇಡ್ ತಗೊಂಡಾಗ ನಿಮ್ಮ ಟ್ರೇಡನ್ನು ಹೆಂಗೆ ಟ್ರ್ಯಾಕ್ ಮಾಡೋದಂದರೆ, ಈಗ ನೋಡಿ, ಈಗ ನೀವು ಬೈ ಮಾಡಿರ್ತೀರಿ ಅಂದ್ಕೊಳ್ಳಿ, ಟಾರ್ಗೆಟ್ ಎಷ್ಟು ಇರುತ್ತೆ, ಸ್ಟಾಪ್ ಲಾಸ್ ಎಷ್ಟು ಇರುತ್ತೆ. ಸೊ let's ನಾನು ಇಲ್ಲಿ ತೊಗೋತೀನಿ ಅಂದ್ಕೊಳ್ಳಿ, ಈ ಪಾಯಿಂಟ್ಗೆ, ಇಲ್ಲಿ ಈ ಪಾಯಿಂಟ್ಗೆ ಕ್ಲಿಕ್ ಮಾಡಿದರೆ ನೋಡಿ ಇದು ನನ್ನ ಸ್ಟಾಪ್ ಲಾಸ್ ಇಲ್ಲಿ ಅಂದ್ಕೊಂಡ್ರೆ, let's say ನಾನು ಒನ್ is to two ಅಂದ್ಕೊಳ್ಳಿ, ಒನ್ is to two ಅಂದರೆ ಇಲ್ಲಿಗೆ ಬರುತ್ತೆ.
ನೋಡಿ, risk to reward ratio two point one ಅಂದರೆ ಇದು ಒನ್ ಆದರೆ ಇದು ಟು ಅಂತ. ಈಗ ಇದು ಹತ್ತು ರೂಪಾಯಿ ಆದರೆ ಇಲ್ಲಿ ಇಪ್ಪತ್ತು ರೂಪಾಯಿ, ಅಥವಾ ಒನ್ is to three ಅಂದರೆ ನೋಡಿ ಇಲ್ಲಿ ಬರುತ್ತೆ ರೇಷಿಯೋ ತ್ರೀ ಅಂತ ತೋರಿಸ್ತಾ ಇದೆ ಅಲ್ಲಿ ಅಲ್ವಾ. ಸೊ ಇಲ್ಲಿ ಹತ್ತು ರೂಪಾಯಿ ಅಂದರೆ ಮೂವತ್ತು ರೂಪಾಯಿ ಹಾಗೆ. ಸೊ ಇದು ಅಪ್ ಸೈಡ್ ಅಂದರೆ ನೀವು ಬೈ ಮಾಡಿದರೆ ಕೆ ನೀವು ಸ್ಟಾಕ್ಸ್ನ ಶಾರ್ಟು ಮಾಡ್ಬೋದು, ಆವಾಗ ಈ ಶಾರ್ಟ್ ಪೊಸಿಷನ್ ಯೂಸ್ ಆಗುತ್ತೆ. ಈಗ ನೋಡಿ, ನೀವು ಇಲ್ಲಿ ವೀಕ್ನೆಸ್ ಕಾಣಿಸ್ತಾ ಇದೆ ಅಂತ ಇಲ್ಲಿ ಸೆಲ್ ಮಾಡ್ತೀನಿ ಅಂದ್ಕೊಳ್ಳಿ. Let's say ನಾನು ಇಲ್ಲಿ ಸೆಲ್ ಮಾಡ್ತೀನಿ. ಸೊ ಇಲ್ಲಿ ಸೇಮ್ ಇದು ನನ್ನ ಸ್ಟಾಪ್ ಲಾಸ್ ಅಂದ್ಕೊಳ್ಳಿ. Say one is to three ಅಂದರೆ ಇಲ್ಲಿ ಬರುತ್ತೆ ನೋಡಿ, ಇಲ್ಲಿ three point zero one. So ಇಲ್ಲಿ ಟೆನ್ ರುಪೀಸ್ ಆದರೆ ಇಲ್ಲಿ ತರ್ಟಿ ರುಪೀಸ್ ಆ ಥರ. ನೀವು ಟ್ರೇಡ್ ಮಾಡಬೇಕಿದ್ರೆ ಇದನ್ನು ಬಳಸೋದು ತುಂಬ ತುಂಬ ಒಳ್ಳೆಯದು ಮತ್ತು ಮುಖ್ಯ ಕೂಡ. ಯಾಕಂದರೆ ಇದು ನಿಮಗೆ ನಿಮಗೆ ಟ್ರ್ಯಾಕ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಎಲ್ಲಿ ನಿಮ್ಮದು ಸ್ಟಾಪ್ ಲಾಸ್ ಎಲ್ಲಿದೆ ಮತ್ತು ನಿಮ್ಮದು ಟ್ರೇಡ್ ನೀವು ಅಂದ್ಕೊಂಡ ರೀತಿಯಲ್ಲಿ ಹೋಗ್ತಾ ಇದೆಯಾ ಇಲ್ವಾ ಅಂತ. ಮತ್ತು ಮತ್ತು ಇದರಲ್ಲಿ ಇದೆರಡು ಹೆಚ್ಚು ಬಳಸೋದು ಕೆಲವು. ಮತ್ತು ಇಲ್ಲಿ ಈ ಡೇಟ್ ರೇಂಜ್ ಬಳಸ್ತೀನಿ ನಾನು ರೆಗ್ಯುಲರಾಗಿ. ಈ ಡೇಟ್ ರೇಂಜ್ ಏನು ಮಾಡುತ್ತೆ ಅಂದರೆ, ಇನ್ ಕೇಸ್ ನೀವು ಹಿಂಗೆ ಹೋದ್ರೆ ಎಷ್ಟು ಎಷ್ಟು ದಿನ ತಗೊಂತು ಬರೋಕ್ಕೆ ಅಂತ ಇದು ಡೇಟು, ಅಥವಾ ಮತ್ತು ಪ್ರೈಸು ಕೆಳಗಿಂದ ಮೇಲಕ್ಕೆ ಹೋಗೋಕ್ಕೆ, ಬಟ್ ನಾನು ಅದು ತೆಗೆದುಬಿಟ್ಟಿದ್ದೀನಿ. ಈಗ ನೋಡಿ, ಇದು ಇಲ್ಲಿ ಪ್ರೈಸ್ ಲೇಬಲ್ ತೆಗೆದಿದ್ದೀನಿ, ಅದರಿಂದ ಪ್ರೈಸ್ ಕಾಣಿಸ್ತಿಲ್ಲ. ಅಥವಾ ನಿಮ್ಗೆ ಅದೆರಡು ಎರಡು ಒಟ್ಟಿಗೆ ಬೇಕಂದರೆ ಇಲ್ಲಿದೆ ನೋಡಿ, ಡೇಟ್ ಆ್ಯಂಡ್ ಪ್ರೈಸ್ ರೇಂಜ್ ಅಂತ. ಇಲ್ಲಿಂದ ಇಲ್ಲಿ ಮೇಲಕ್ಕೆ ಹೋಗೋಕ್ಕೆ ನೋಡಿ ಇದು ತೋರಿಸ್ತಾ ಇದೆ ಎಷ್ಟು, ಮೂವತ್ತೈದು ಪರ್ಸೆಂಟ್ ಮೇಲಕ್ಕೆ ಹೋಗಿದೆ. ಇಪ್ಪತ್ತಾರು ಬಾರ್ ಅಂದರೆ ಇಪ್ಪತ್ತು ಇಪ್ಪತ್ನಾಲ್ಕು ಬಾರ್ ಟ್ರೇಡಿಂಗ್, ಇಪ್ಪತ್ನಾಲ್ಕು ಟ್ರೇಡಿಂಗ್ ಸೆಷನ್ ಹಾಗೆ. ಮತ್ತು ವಾಲ್ಯೂಮ್ ಕೂಡ ತೋರಿಸುತ್ತೆ ಎಷ್ಟು ಅಂತ ಅಲ್ವಾ. ಸೊ ಇದು ಹೆಲ್ಪ್ಫುಲ್ ನೋಡಿ, ನಾನು ಇಲ್ಲೂ ಹಾಕ್ಕೊಂಡಿದ್ದೀನಿ ಅದು ನಂದು ಫೇವ್ರೇಟ್ಸ್ಗೆ ರೆಗ್ಯುಲರಾಗಿ ಬಳಸುವಂಥದ್ದು. ಮತ್ತು ಇದಾಯಿತು, ಇದು ಯಾವುದಿದು ಪ್ರೊಜೆಕ್ಷನ್ನು. ನೆಕ್ಸ್ಟ್ ಜಾಮೆಟ್ರಿಕ್ ಶೇಪ್ಸ್ ಅಂತ ಇದೆ ಇಲ್ಲಿ. ಇದು ಇದು ಇಲ್ಲಿ ಒಂದಷ್ಟು ನೀವು ಟ್ರೇಡಿಂಗ್ ನೀವು ಸ್ಟಾಕ್ ಅನಾಲಿಸಿಸ್ ಮಾಡಬೇಕಿದ್ರೆ ಇದು ಬಹಳ ಹೆಲ್ಪಿಗೆ ಬರುತ್ತೆ. ಈ ಬ್ರಷ್ ಏನು ಮಾಡುತ್ತೆ, ನೀವು ಏನಾದರೂ ಬರೀಬೇಕಂದ್ರೆ ನೋಡಿ ಏನು ನಿಮ್ಗೆ ಏನು ಬರಿಬೇಕು ಅದನ್ನು ಸುಲಭವಾಗಿ ಬರೀಬೋದು. ಸೊ ಒಂದು ನಿಮಿಷ. ಓಕೆ, ಸೊ ಬರೆಯೋಕ್ಕೆ ಹೆಲ್ಪ್ ಮಾಡುತ್ತಿದ್ದು. ಮತ್ತು ಅದು ಬಿಟ್ಟರೆ ಇನ್ ಕೇಸ್ ಏನಾದರೂ ಹೈಲೈಟ್ ಮಾಡಬೇಕಂದ್ರೆ ಈಗ ಹೀಗೆ ಹೈಲೈಟರ್ ಇದು. ಮತ್ತು ಮತ್ತು ಆ್ಯರೋ ಮಾರ್ಕು. ಈಗ ಇನ್ ಕೇಸು ಕೆಲವು ಸಲ ನಾವು ಏನೋ ಅನ್ಕೋತೀವಿ, ಓಕೆ ಇದು ಇಲ್ಲಿಂದ ಮೇಲ್ಕ್ ಹೋಗಬೇಕು ಅಂತ. ಸೊ ನೀವು ಈ ಥರ ಆ್ಯರೋ ಅಥವಾ ಇಲ್ಲಿಂದ ಕೆಳಗೆ ಹೋಗುತ್ತೆ ಅಂತಂದರೆ ಈ ಥರ ಆ್ಯರೋ, ಅದು ನಿಮ್ಮ ರೆಫರೆನ್ಸ್ಗೆ. ಮತ್ತು ಮತ್ತು ಅದು ಬಿಟ್ಟರೆ ಮಾಮೂಲಿ ಆ್ಯರೋ ಅಪ್ ಡೌನ್ ಇವೆಲ್ಲ. ಮತ್ತು ರೆಕ್ಟ್ಯಾಂಗಲ್ಲು ಇದೆಲ್ಲ ಶೇಪ್ಸು ಕೆಲವುದು ಸಹಾಯಕ್ಕೆ ಬರುತ್ತೆ. ಈಗ ನೋಡಿ ರೆಕ್ಟ್ಯಾಂಗಲ್ಲು, ಈಗ ನೋಡಿ ಈಗ ನಾವು ಹೀಗೆ ಈಗ ಯಾವುದೋ ಒಂದು ಚಾನಲ್ ಇರುತ್ತೆ ಅಂದ್ಕೊಳ್ಳಿ. ಈಗ ಇದು ಯೂಶ್ವಲಿ ಸ್ಟಾಕ್ ಮಾರ್ಕೆಟಲ್ಲಿ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸು ಒಂದು ಲೈನ್ ಲೈನ್ ಥರ ಇದ್ರೂ ಅದು ಒಂದು ಚಾನಲ್ ಥರ ಇರುತ್ತೆ ನೋಡಿ. ಈಗ ಇಲ್ಲ ಹಿಂಗೆ ಹಾಕೋಕ್ಕೆ ಈ ಥರ ಹಾಕೋಕ್ಕೆ ರೆಕ್ಟ್ಯಾಂಗಲ್ ಉಪಯೋಗಕ್ಕೆ ಬರುತ್ತೆ. ಸೊ ಮತ್ತು ಮತ್ತು ಇದು ಪಾತು, ಇದು ನೀವು ಕೆಲವು ಸಲ ಚಾರ್ಟಲ್ಲೇ ಸ್ಟಾಕ್ ಹೆಂಗೆ ಹೋಗ್ತಾ ಇದೆ ಅಂತ ನಿಮ್ಮ ರೆಫರೆನ್ಸ್ಗೆ. ಇದು ನೋಡಿ, ಇದು ಕೆಳಗಡೆ ಬಂತು ಇಲ್ಲಿ. ಸೊ ಈ ಥರ ಇದು ನಿಮಗೆ ವಿಜುವಲೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತಿದ್ದು. ಸೊ ಸೊ ಅದು ಮತ್ತು ಅದು ಬಿಟ್ಟರೆ ಇದೆಲ್ಲ ಮಾಮೂಲಿ ಶೇಪ್, ನಿಮ್ಗೆ ಯಾವ ಶೇಪ್ ಹೆಂಗೆ ಬೇಕು ಬರಿಬೇಕು ಅಂತ. ಅದು ಕರ್ವ್ಸು ಕೆಲವು ಸಲ ಸ್ಟಾಕ್ ಈ ಥರ ಕರ್ವ್ ಬರೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮತ್ತು ಹಾಂ ಅದು ಅದಲ್ಲದೆ ಈ ಈ ಟೆಕ್ಸ್ಟ್ ಆ್ಯಂಡ್ ನೋಟ್ಸಲ್ಲಿ ಇನ್ ಕೇಸ್ ನೀವೇನಾದರೂ ನಿಮಗೆ ಕಮೆಂಟ್ ಥರ ಬರ್ಕೋಬೇಕು ಅಂತಿದ್ರೆ, ಸೊ ಅದು ಇಲ್ಲಿ ಇಟ್ಟು ಹಿಂಗೆ ಇಟ್ಬಿಟ್ಟು ಒಂದು ನಿಮಿಷ, ಇದು ಕಲರ್ ಬೇರೆ ಆಗಿದೆ. ಸೊ ನೀವು ಯಾವ್ದು ಬೇಕಿದ್ರೂ ಬಳಸ್ಬೋದು ಇಲ್ಲಿ. ಈಗ ಇದು ನೋಡಿ, ಸೊ ಈ ಥರ ನಿಮ್ಗೆ ಏನು ಬೇಕೋ ಅದನ್ನು ನಿಮಗೆ ಬ ಬರೆದಿಟ್ಕೋಬೋದು. ಈಗ ಇಲ್ಲಿ ಪ್ರೈಸ್ ಡೀಟೇಲ್ಸ್ ಅಥವಾ ಏನಿದ್ರು, ಸೊ ಅದು ಅದನ್ನು ಇಲ್ಲಿ ಟೆಕ್ಸ್ಟ್ ಟೆಕ್ಸ್ಟ್ ಕೆಳಗಡೆ ನೋಡಿ ಇಲ್ಲಿ ಅನೋಟೇಷನ್ ಟೂಲ್ಸ್ ಅಂತ ಇದೆ. ಸೊ ಅಲ್ಲಿ ಬರುತ್ತೆ ಅವೆಲ್ಲ, ಆಯಿತಾ. ನೆಕ್ಸ್ಟು ಇದೊಂದು ಇಂಪಾರ್ಟೆಂಟ್ ಟೂಲ್ ಮೆಷರು. ಇದೇನು ಮಾಡುತ್ತಂದರೆ, ಈ ಮೆಷರ್ ಕ್ಲಿಕ್ ಮಾಡಿದ್ರೆ ನೋಡಿ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟು ಅಂತ, ಅದಕ್ಕೆ ಇದು ಬಳಸ್ಬೋದು ಇಲ್ಲಿರೋದು, ಅಥವಾ ಕ್ವಿಕ್ಕಾಗಿ ನೋಡೋಕೆ ಇದನ್ನು ಬಳಸ್ಬೋದು. ಈಗ ನೋಡಿ ಇದು ಎಷ್ಟು, ಒಂದು ಏಳು ಬಾರ್ಸು, ಮತ್ತು ನಿಮಗೆ ಬರೀ ಏಳು ದಿನದಲ್ಲಿ ಮೂವತ್ತೆರಡು ಅಲ್ಲ ಏಳು ವಾರದಲ್ಲಿ ಮೂವತ್ತೆರಡು ಪರ್ಸೆಂಟ್ ಇದು ವೀಕ್ಲಿ ಚಾರ್ಟ್. ಸೊ ಇದೊಂದು ಇದು ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದು. ಮತ್ತು ಅದು ಬಿಟ್ಟರೆ ನೆಕ್ಸ್ಟ್ ನಿಮಗೆ ಇಲ್ಲಿ ಇನ್ ಇನ್ನು ಮೇಯ್ನ್ ಏನಿದೆ ಅಂದರೆ, ಈಗ ಇನ್ ಕೇಸ್ ಯಾವುದಾದ್ರೂ ಸ್ಟಾಕ್ ಸರ್ಚ್ ಮಾಡಬೇಕಂದ್ರೆ ಇಲ್ಲಿ ಸರ್ಚ್ ಬಟನ್ ಇದೆಯಲ್ಲ, ಈ ಸರ್ಚ್ ಬಟನ್ಗೆ ಹೋಗ್ಬಿಟ್ಟು ಈಗ ಟಿ ಸಿ ಎಸ್ ಅಂತ ಸರ್ಚ್ ಮಾಡಿ. ಮತ್ತು ಇಲ್ಲಿ ಇನ್ ಕೇಸ್ ಇಲ್ಲಿ ನಿಮ್ಗೆ ಬೇಕಾಗಿದ್ದು ಬಂದಿಲ್ಲ ಅಂದರೆ ಇಲ್ಲಿ ಹೋಗಿ ಇಲ್ಲಿ ನಿಮಗೆ ಇಂಡಿಯಾ ಅಂತ ಹಾಕ್ಕೊಳ್ಳಿ. ಆವಾಗ ಎಲ್ಲಿ ಬೇಕಿದ್ರೆ ನಿಮಗೆ ಸೆಕ್ಟರು ಎಲ್ಲದೂ ಹಾಕ್ಕೋಬೋದು. ಈಗ ಟಿ ಸಿ ಎಸ್ ಬಂತು. ಸೊ ನೋಡಿ ಟಿ ಸಿ ಎಸ್ ಸ್ಟಾಕ್ ಬಂತು. ಮತ್ತು ಇದು ಇಲ್ಲಿ ಟೈಮ್ ಫ್ರೇಮ್ಸ್ ಇದು five minutes, fifteen minutes. So ನೀವು ಇಲ್ಲಿ ಇಲ್ಲೊಂದು ಡೌನ್ ಆ್ಯರೋ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ಒನ್ ಸೆಕೆಂಡಿಂದ ಹಿಡಿದು ಟ್ವೆಲ್ ಮಂತ್ಸ್ ತನಕನೂ ಬರುತ್ತೆ. ಬಟ್ ಮೇಜರ್ ಈಗ ನಾನಿಲ್ಲಿ ಹಾಕಿರೋದೇ ತುಂಬ ಜನ ಬಳಸೋವಂಥದ್ದು five minutes, fifteen minutes, one hour, four hour, daily, weekly, monthly. ಈ ತ್ರೀ ಎಮ್ ಸಿಕ್ಸ್ ಎಮ್ ಎಲ್ಲ ಲಾಂಗ್ ಟರ್ಮ್ ಟ್ರೆಂಡ್ ನೋಡೋಕ್ಕೆ ಬಳಸೋದಷ್ಟೇ. ಸೊ ಸೊ ಇದು ಬ ಟೈಮ್ ಫ್ರೇಮ್ಸು. ಮತ್ತು ಇಲ್ಲಿ ಈ ಇನ್ ಕೇಸ್ ನೀವು ಅಲರ್ಟ್ ಏನಾದರೂ ಹಾಕ್ಬೇಕಂದ್ರೆ, ಈಗ ಈಗ ನನಗೆ ಇಲ್ಲಿ ನೋಡಿ, ಇಲ್ಲಿ ಈಗ ನಾನು ಇಲ್ಲಿ ಟ್ರೇಡ್ ತೊಗೊಂಡಿರ್ತೀನಿ ಅಂದ್ಕೊಳ್ಳಿ ತ್ರೀ ನೈನ್ ಸಿಕ್ಸ್ ಏಯ್ಟ್ಗೆ. ಸೊ ಇಲ್ಲ ನಾನು ಅಲರ್ಟ್ ಹಾಕಬೇಕು, ಅವಾಗೇನು ಮಾಡೋದು, ರೈಟ್ ಕ್ಲಿಕ್ಕು, ಆ್ಯಡ್ ಅಲರ್ಟ್. ಇಲ್ಲಿ ಪ್ರೈಸು ನಾನು ಮೇಲಕ್ಕೆ ಹೋದರೆ ಬರಲಿ ಅಂತ ಕ್ರಾಸಿಂಗ್ ಅಪ್ ಸೆಲೆಕ್ಟ್ ಮಾಡಿಬಿಟ್ಟು ವ್ಯಾಲ್ಯೂ ನಿಮ್ಗೆ ಎಷ್ಟು ಬೇಕು, ನಿಮ್ಮ ಎಲ್ಸಿ ನಾನು ಫೋರ್ ತೌಸಂಡ್ ಅಂತ ಹಾಕ್ತೀನಿ ಅಂತ ಹಾಕಿದರೆ ನೋಡಿ ಒಂದು ಅಲರ್ಟ್ ಕ್ರಿಯೇಟ್ ಆಯ್ತು. ಇಲ್ಲಿ ನಾಲ್ಕು ಸಾವಿರ ಮೇಲ್ ಬಂದರೆ ಅಲರ್ಟು ನಿಮಗೆ ಈ ನೀವು ಕೊಟ್ಟಿರೋ ಜಿಮೇಲ್ಗೆ ಮತ್ತು ನಿಮ್ಮದು ಟ್ರೇಡಿಂಗ್ ವ್ಯೂ ಆ್ಯಪ್ ಡೌನ್ಲೋಡ್ ಮಾಡಿದರೆ ಅದಕ್ಕೆ ಬರುತ್ತೆ. ಅದು ಡಿಲೀಟ್ ಮಾಡ್ಬೇಕಂದ್ರೆ ಇಲ್ಲಿ ಡಿಲೀಟ್ ಒತ್ತಿದ್ರೆ ಡಿಲೀಟ್ ಆಗುತ್ತೆ.
ಇದು ರೀಪ್ಲೇ ಬಟನ್ನು ಆ್ಯಕ್ಚುಲಿ ಇದಕ್ಕೆ ನೀವು ದುಡ್ಡು ಕೊಟ್ಟು ಎಸೆನ್ಷಿಯಲ್ ಅಥವಾ ಯಾವುದಾದ್ರೂ ತಗೋಬೇಕು, ಬಟ್ ಅದು ನಿಮಗೆ ಬ್ಯಾಕ್ ಟೆಸ್ಟಿಂಗ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈಗ ಸದ್ಯಕ್ಕೇನು ಬೇಡ ಅದು ರೀಪ್ಲೇ ಬಟನ್ನು. ಮತ್ತು ಇದು ಕ್ಯಾಂಡಲ್ ಸ್ಟಿಕ್, ಇದು ಯಾವ ಥರದ ಕ್ಯಾಂಡಲ್ ಸ್ಟಿಕ್ ಬೇಕು? ಕೆಲವರು ಬಾರ್ಸ್ ಯೂಸ್ ಮಾಡ್ತಾರೆ ನೋಡಿ, ಹಿಂಗೆ ಕಾಣುತ್ತೆ ಬಾರ್ಸು. ಇನ್ನು ಕೆಲವರು ಇನ್ನು ಕೆಲವರು ನಾನು ಯೂಶ್ವಲಿ ಕ್ಯಾಂಡಲ್ಸ್ ಯೂಸ್ ಮಾಡ್ತೀನಿ. ಮತ್ತು ನಿಮ್ಗೆ ಯಾವ್ದು ಬೇಕೋ ಅದು. ಯೂಶ್ವಲಿ ಬಾರ್ಸ್ ಅಥವಾ ಕ್ಯಾಂಡಲ್ಸ್ ಇವೆರಡರಲ್ಲಿ, ಅಥವಾ ಹಾಲೋ ಕ್ಯಾಂಡಲ್ಸ್. ಹಾಲೋ ಕ್ಯಾಂಡಲ್ಸ್ ಈ ಥರ ಕಾಣುತ್ತೆ. ಸೊ ಇದು ಗ್ರೀನ್ can green bar, ಇದು ರೆಡ್. ಸೊ ಇದು ಮೂರು ಇದು ಮೂರರಲ್ಲೇ ಟ್ರೇಡ್ ಮಾಡಿ. ಬಟ್ ಇದು ಬಾರ್ಸು ನಿಮಗೆ ಗೊತ್ತಿದ್ದರೆ ಹೆಂಗೆ ಟ್ರೇಡ್ ಮಾಡೋದಂತ ಯೂಸ್ ಮಾಡಿ, ಇಲ್ಲಾಂದರೆ ಬೇಡ. ಸೊ ಕ್ಯಾಂಡಲ್ಸೇ ಸಾಕು. ಈ ಕ್ಯಾಂಡಲ್ ಅಂದರೆ ಏನು, ಮತ್ತು ಈ ಮೇಲಿರೋದೇನು, ಕೆಳಗಿರೋದೇನು, ಇವೆಲ್ಲ ಏನು ಅನ್ನೋದ್ರ ಬಗ್ಗೆ ಐಡಿಯಾ ಇಲ್ಲ ಅಂದರೆ ಕಮೆಂಟ್ ಮಾಡಿ. ಅದಕ್ಕೊಂದು ಡೀಟೇಲ್ ವಿಡಿಯೋ ಮಾಡ್ತೀನಿ, ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಮತ್ತು ಕ್ಯಾಂಡಲ್ ಸ್ಟಿಕ್ ಅಂದರೆ ಏನು ಅಂತ ಶುರು ಮಾಡಿ ಅದರದ್ದು ಪ್ಯಾಟರ್ನ್ಸ್ ಬಗ್ಗೆ ಎಲ್ಲ. ಮತ್ತು ಇದು ಇಲ್ಲಿ ರೈಟ್ ಸೈಡ್ ಇಲ್ಲಿ ವಾಚ್ ಲಿಸ್ಟ್ ಡೀಟೇಲ್ಸ್ ಅಂತಿದೆ. ಸೊ ಅದು ಒತ್ತಿದ್ರೆ ನೀವಿಲ್ಲಿ ನಿಮಗೆ ಬೇಕಾಗಿರೋ ವಾಚ್ ಲಿಸ್ಟ್ ಕ್ರಿಯೇಟ್ ಮಾಡ್ಕೋಬೋದು. ಬಟ್ ಜನರಲ್ ನೀವು ಫ್ರೀ ಅಕೌಂಟಲ್ಲಿ ಬರೀ ಮೂ ಮೂವತ್ತು ಸ್ಟಾಕ್ ಅಷ್ಟೇ ಆ್ಯಡ್ ಮಾಡೋಕ್ಕಾಗೋದು ಒಂದು ವಾಚ್ ಲಿಸ್ಟ್ಗೆ. ಬಟ್ ಅಷ್ಟೇ ಸಾಕಾಗುತ್ತೆ ನೀವು ಈಗಷ್ಟೇ ಕಲಿತಾ ಇರೋದಂತಾದರೆ. ಮತ್ತು ಇದು ಅಲರ್ಟ್ ಸೆಕ್ಷನ್, ಇಲ್ಲಿ ನಿಮಗೆ ಯಾವುದಾದ್ರೂ ಅಲರ್ಟ್ ಬಂತಂದರೆ ಅದು. ಮತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನು ಅಂಥ ಇಂಪಾರ್ಟೆಂಟ್ ಬೇರೆ ಏನಿಲ್ಲ. ಮತ್ತು ಮೇಯ್ನ್ ಟ್ರೇಡಿಂಗ್ ವ್ಯೂ ರಿಲೇಟೆಡ್ ನಿಮಗೆ ಚಾರ್ಟ್ ಅನಾಲಿಸಿಸ್ಗೆ ಬೇಕಿರೋವಂಥದ್ದು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ನಿಮಗೆ ಇನ್ನೂ ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಮಾಡಿ. ಇದನ್ನು ಹೆಚ್ಚು ಜನಕ್ಕೆ ತಲುಪಿಸಿ, ಯಾಕಂದರೆ ಟ್ರೇಡಿಂಗ್ ವ್ಯೂ ತುಂಬ ಒಳ್ಳೆ ಟೂಲ್ ನೀವು ಚಾರ್ಟ್ ಅನಾಲಿಸಿಸ್, ಟೆಕ್ನಿಕಲ್ ಅನಾಲಿಸಿಸ್ ಮಾಡೋಕ್ಕೆ. ಮತ್ತು ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.